ಸದಸ್ಯ ಮಹಾಸಭೆ ಇದು. ನಾನು ಎಸ್ ಸುರೇಶ್ ರಾವ್ ಸಾತೆ, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ರಾಜ್ಯಾಧ್ಯಕ್ಷರು. ಇದು ಇದು ಸರ್ವಸಭೆ ನಮ್ಮದು ಜನರಲ್ ನಡೆಯೋದು. ಈ ಸಭೆಯಲ್ಲಿ ಇಂಪಾರ್ಟೆಂಟ್ ಏನಂದರೆ, ಇವಾಗ ಸೆನ್ಸಸ್ ಎರಡು ಸಾವಿರದ ಇಪ್ಪತ್ತೈದು ನಡೀತಾ ಇದೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸೆನ್ಸಸ್ ನಡೀತಾ ಇದೆ. ಆ ಸೆನ್ಸಸ್ ಬಗ್ಗೆ ಹನ್ನೊಂದನೇ ತಾರೀಕು ಪಿ ಜಿ ಆರ್ ಸಿಂಧ್ಯಾ ಅವ್ರ ನೇತೃತ್ವದಲ್ಲಿ ಒಂದು ಮಹಾಸಭೆ ನಡೀತು. ಆ ಸಭೆಯಲ್ಲಿ ನಮ್ಮ ಮಂತ್ರಿಗಳ ಸಂತೋಷ್ ಲಾಡ್ ಅವರು, ಶ್ರೀನಿವಾಸ್ ಮಾನೆಯವರು, ಎಂ ಜಿ ಮೂಳೆಯವರು, ಹಲವಾರು ನಾಯಕರುಗಳು, ಗಣ್ಯ ವ್ಯಕ್ತಿಗಳೆಲ್ಲ ಸೇರಿದರು. ಆ ಸಭೆಯಲ್ಲಿ ನಾವು ಕೆಲವು ನಿರ್ಣಯಗಳು ತೊಗೊಂಡಿದ್ದೀವಿ. ಒಂದು, ನಮ್ಮ ಜಾತಿ ಮರಾಠ, ಉಪಜಾತಿ ಕುಣಬಿ, ಈ ಎರಡು ಇಂಪಾರ್ಟೆಂಟು ಅಂಶಗಳನ್ನು ಅಲ್ಲಿ ನಿರ್ಣಯ ತೊಗೊಂಡಿದ್ದೀವಿ. ಸೊ ಇದೇ ರೀತಿ ಇವತ್ತು ಸಭೆಯಲ್ಲೂ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷಗಳಿಗೂ ಅದೇ ಹೇಳಿರೋದು, ಎಲ್ಲರೂ ಇದೇ ರೀತಿ ನಮೂದು ಮಾಡಬೇಕಂತ ಈ ಜಿ ಈ ಸಭೆಯಲ್ಲಿ ನಾವು ನಿರ್ಣಯ ತೊಗೊಂಡಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಮರಾಠ ಕ್ಷೇತ್ರದಲ್ಲಿ ಉಪ ಕಾಲಂಗಳು ಇರ್ತವಲ್ಲ, ಅದ್ರಲ್ಲಿ ನಿರ್ದಿಷ್ಟವಾಗಿ ಇದನ್ನೇ ನಮೂದೆ ಮಾಡ್ಬೇಕನ್ನೋದು ಇದೆಯಾ ಸರ್?
ಹೌದು, ಇವಾಗ
ಉಪ
ಕುಣಬಿ ಕುಣಬಿ ಮರಾಠ.
ಉಪಕಾಲಂನಲ್ಲಿ ಕುನ್ಬಿ ಅಂತ ಮಾಡ, ಕುನ್ಬಿ ಅಂದರೆ ರೈತರು. ನಾವೆಲ್ಲ ಮರಾಠ ಇದ್ದವರೆಲ್ಲ ರೈತರೇ. ಇವಾಗ ಎಲ್ಲ ಬೆಂಗಳೂರು ಗಿಂಗ್ಳೂರು ಆಚೆ ಬಂದಿದ್ದೀವಿ, ಪಟ್ಟಣಕ್ಕೆ ಬಂದಿದ್ದೀವಿ. ಹಿಂದೆ ಎಲ್ಲ ನಮ್ಮ ಪೂರ್ವಜರೆಲ್ಲ ರೈತರೇ ಇರೋದ್ರಿಂದ ನಾವು ಕುನ್ಬಿ ಅಂತ ಬರೀಬೇಕಂತ ಎಲ್ಲರಿಗೂ ಹೇಳ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನಸಂಖ್ಯೆ ಇದ್ದಾರೆ ಸರ್?
ನಮ್ಮಲ್ಲಿ ಆ್ಯಕ್ಚುಲಿ ನಲ್ವತ್ತು ಲಕ್ಷ ಅಂತ ನಾವು ಅಂದ್ಕೊಂಡಿರಿ, ಬಟ್ ಸರ್ಕಾರದಲ್ಲಿ ಹದಿನಾರು ಲಕ್ಷ ಹದಿನೆಂಟು ಲಕ್ಷ ಹಿಂಗೆ ತೋರಿಸ್ತಾರೆ. ಅದಕ್ಕೆ ಇವಾಗೆಲ್ಲ ಒಗ್ಗಟ್ಟಾಗಿ ನಾವು ಎಲ್ಲರೂ ಒಂದೇ ರೀತಿ ಬರ್ಸಿದ್ರೆ ನಮ್ಮದು ನಿಜವಾದ ಜನಸಂಖ್ಯೆ ಗೊತ್ತಾಗುತ್ತೆ.
ಈ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಈ ಸೆನ್ಸಸ್ ಪೂರ್ಣವಾಗಿ ನಿಮ್ಗೆ
ನೀವು ನೋಡ್ತಾ ಇದ್ದಂಗೆ ಇದು ಮೂರನೇ ಸೆನ್ಸಸ್ ಆಗ್ತಾ ಇರೋದು. ಯಾವುದು ಮಾಡ್ತಾರೆ, ಆಮೇಲೆ ಅದನ್ನು ಅಷ್ಟೇ ಡಸ್ಟ್ಬಿನ್ಗೆ ಹೋಗ್ತಾ ಇದೆ.
ಈಗ ಕೆಲವೊಂದೆಲ್ಲ ವಿರೋಧನ ವ್ಯಕ್ತಪಡಿಸ್ತಾರೆ, ಸೆನ್ಸಸ್ ಮಾಡ್ತಾರೆ, ಅದೆಲ್ಲ ಅರ್ಧಕ್ಕೆ
ಅಲ್ಲ, ಈ ಅದೇ ಹಂಗೆ
ನಂಬಿಕೆ ಇದೆ,
ದುಡ್ಡು ವೇಸ್ಟ್
ಆಗ್ತಾ ಇದೆ.
ನಂಬಿಕೆ
ಈ
ಅಂತ ಆರೋಪ ಮಾಡ್ತಾರೆ.
ಇದೆ,
ಈ ಸಲ ನಮಗೆ ಆಗ್ಬೋದು ಅಂತ ಒಂದು ನಂಬಿಕೆ ಇದೆ ಅಷ್ಟೇ.
ನಂಬಿಕೆ ಇದೆ ಅಷ್ಟೇ.
ಇವತ್ತು ಒಕ್ಕೊರಲ ಮೀಟಿಂಗ್ ಅಲ್ಲಿ ಏನ್ ಸಲಹೆಗಳು ಬಂತು ಸರ್ ಅತಿ ಹೆಚ್ಚಾಗಿ?
ಅಲ್ಲ, ಎಲ್ಲರೂ ಒಂದೇ ಮನಸ್ಸಲ್ಲಿ ಇದು ನಾವು ಇದೇ ಥರ ಮರಾಠ ಉಪಜಾತಿನಲ್ಲಿ ಕುನ್ಬಿ ಅಂತ ಮಾಡಲೇಬೇಕಂತ ಎಲ್ಲರೂ ಡಿಸಿಷನ್ ತೊಗೊಂಡಿದ್ದೀವಿ. ನಾಳೆಯಿಂದ ಎಲ್ಲ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಎಲ್ಲ ಕಡೆಯೂ ಇದನ್ನು ಪ್ರಚಾರ ಕೊಡ್ತಾ ಇದ್ದೀವಿ ನಾವು.
ಈಗ ಸರ್ಕಾರ ಮಾಡೋದ್ರ ಜೊತೆಗೆ ನೀವು ಅಲ್ಲಲ್ಲೇ ಅಭಿಯಾನಗಳು ಮಾಡಿ ಈ ತರ ಜಾಗೃತಿ ಮೂಡಿಸಿದ್ರೆ ಇನ್ನೂ ಹೆಚ್ಚಿನಲ್ಲಿ ಅವೇರ್ನೆಸ್
ಮಾಡ್ತಿದ್ದೀವಿ.
ಹೌದು, ಇದೇ ಇದೇ ಆಗ್ತಾ ಇದೆ.
ಆಗ್ಬೋದು.
ಪಾಂಪ್ಲೆಟ್ ಮಾಡಿ
ಇವಾಗ ಫ್ಲೈಯರ್ಸ್ ಎಲ್ಲ ರೆಡಿಯಾಗಿ ಎಲ್ಲ ಕಡೆ ಹಂಚ್ತಾ ಇದ್ದೀವಿ. ಇವತ್ತಿಂದ ಎಲ್ಲ ಜಿಲ್ಲಾಧ್ಯಕ್ಷಗಳು ನಿರ್ಣಯ ತೊಗೊಂಡಿದ್ದಾರೆ.
ಪ್ರೆಸ್ ಮೀಟು
ಈ ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಲೆವೆಲಲ್ಲೂ ಇದೇ ರೀತಿ ಇದೇ ನಮೂದನ್ನು ಮಾಡಬೇಕಂತ ನಾವೆಲ್ಲ ಡಿಸಿಷನ್ ತೊಗೊಂಡಾಗಿದೆ.
ಪ್ರೆಸ್ ಮೀಟು ಮಾಡಿದ್ವಿ.
ತಮ್ಮ ಪರಿಚಯ ಸರ್.
ನಾನು ಎಸ್ ಸುರೇಶ್ ರಾವ್ ಸಾತೆ, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ತಿನ ರಾಜ್ಯಾಧ್ಯಕ್ಷರು. Thank you.